ಸ್ನೇಹಿತರೆ, ದೇಶದಲ್ಲಿ ಈಗ ಭಾರೀ ಕುತೂಹಲದ ಕೇಂದ್ರ ಬಿಂದುವಾಗಿರುವಂಥದ್ದು ಈ ಬಾರಿಯ ಲೋಕಸಭೆ ಚುನಾವಣೆ. ಹೌದು, ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಈಗ ಒಂದು ಕಡೆ ಎನ್ ಡಿ ಎ, ಮತ್ತೊಂದು ಕಡೆ ಇಂಡಿಯಾ ಒಕ್ಕೂಟ ಭಾರಿ ಪೈಪೋಟಿಯನ್ನು ನಡೆಸ್ತಾ ಇದೆ. ಮೋದಿಯ ಫೇಮಸ್ಸು ಆ ಲೆವೆಲ್ಗೆ ಇದೆಯಾ? ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರಾ? ಜೊತೆಗೆ ಮೋದಿ ಪ್ರಧಾನಿ ಆದರೆ ಎಷ್ಟು ಸಮಯ ಪ್ರಧಾನಿಯಾಗಿ ಉಳಿಬಹುದು ಅನ್ನುವಂಥದ್ದು ಒಂದು ಪ್ರಶ್ನೆ. ಇನ್ನೊಂದು ಕಡೆ ಕರ್ನಾಟಕದ ಲೆಕ್ಕಾಚಾರವನ್ನು ನೋಡಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಸ್ಥಾನವನ್ನು ಗೆಲ್ಲಬಹುದು, ರಾಜ್ಯದಲ್ಲಿ ಹಿನ್ನಡೆ ಆಗುತ್ತಾ ಮುನ್ನಡೆ ಸಿಗುತ್ತಾ? ಹಾಗೆಯೇ ಕರ್ನಾಟಕ ಬಿಟ್ಟು ಉಳಿದ ರಾಜ್ಯದಲ್ಲಿ ಬಿಜೆಪಿಗೆ ಎಲ್ಲೆಲ್ಲಿ ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ, ಎಲ್ಲೆಲ್ಲಿ ಹೆಚ್ಚು ಸ್ಥಾನಗಳು ಲಭಿಸುವಂಥ ಸಾಧ್ಯತೆ ಇದೆ, ಈ ರೀತಿಯಾದಂತಹ ಒಂದಷ್ಟು ಜ್ಯೋತಿಷ್ಯ ಭವಿಷ್ಯ ಈಗ ಭಾರಿ ಚರ್ಚೆ ಆಗ್ತಿದೆ. ಜ್ಯೋತಿಷ್ಯದಲ್ಲೂ ಕೂಡ ಇದನ್ನ ನೋಡುವಂತಹ ಒಂದು ಪ್ರಕ್ರಿಯೆ ಈಗ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಒಂದಷ್ಟು ನಂಬರ್ಸ್ಗಳು ಕೂಡ ಹೊರಗಡೆ ಬಂದಿದ್ದಾವೆ. ಜ್ಯೋತಿಷ್ಯದ ಪ್ರಕಾರ ಸರ್ಪ್ರೈಸಿಂಗ್ಲಿ ಕರ್ನಾಟಕದಲ್ಲಿ ಎಷ್ಟು ಸ್ಥಾನಗಳನ್ನು ಬಿಜೆಪಿ ಗಳಿಸುತ್ತೆ ಮತ್ತು ಬೇರೆ ಪಕ್ಷಗಳು ಎಷ್ಟು ಸ್ಥಾನವನ್ನು ಗಳಿಸ್ತವೆ ಅನ್ನುವಂಥದ್ದು ಈಗಿರುವಂತಹ ಒಂದು ಪ್ರಶ್ನೆ. ಈಗಾಗಲೇ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯನ್ನು ಮಾಡಿಕೊಂಡು ಮೂರು ಕಡೆ ಜೆ ಡಿ ಎಸ್ ಸ್ಪರ್ಧೆ ಮಾಡಿತ್ತು, ಇನ್ನುಳಿದ ಕಡೆ ಎಲ್ಲ ಕಡೆಯೂ ಕೂಡ ಬಿಜೆಪಿ ಸ್ಪರ್ಧೆ ಮಾಡಿತ್ತು. ಆದರೆ ಎಲ್ಲ ಕಡೆಯೂ ಕೂಡ ಸಂಘಟಿತ ಹೋರಾಟವನ್ನು ಮಾಡಿದ್ದೇವೆ ಅಂತ ಹೇಳಿ ಬಿಜೆಪಿ ನಾಯಕರು ಹೇಳ್ಕೊಂಡ್ರು ಕೂಡ ಆ ಸಂಘಟಿತ ಹೋರಾಟ ಯಾವ ಪರಿ ಇತ್ತು ಅನ್ನೋದನ್ನು ಆ ಕ್ಷೇತ್ರದ ಜನರು ನೋಡಿದ್ದಾರೆ. ಹಾಗಾಗಿ ಅದನ್ನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಇದರ ಪರಿಣಾಮ ಮತ್ತು ಈ ಸೆಕೆಂಡ್ ರೌಂಡ್ನಲ್ಲಿ ಈ ಪೆನ್ಡ್ರೈವ್ ವಿಚಾರ ಇದೆಯಲ್ಲ, ಹಾಸನದ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ವಿಚಾರ ಇದೆಯಲ್ಲ, ಇದು ಭಾರಿ ಚರ್ಚೆಗೆ ಬಂದಿತ್ತು. ಹಾಗಾಗಿ ಈ ವಿಚಾರವು ಕೂಡ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಿದೆ ಅನ್ನೋದು ಕೂಡ ಈಗಿರುವಂಥ ಪ್ರಶ್ನೆ. ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಎಷ್ಟು ಸ್ಥಾನಗಳನ್ನು ಬಿಜೆಪಿ ಗಳಿಸುತ್ತೆ ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಇದಕ್ಕೆ ಪೂರಕವಾಗಿ ಈಗ ಜ್ಯೋತಿಷ್ಯದಲ್ಲೂ ಕೂಡ ಒಂದಷ್ಟು ಭವಿಷ್ಯವನ್ನ ನುಡಿಯಲಾಗಿದೆ. ಹಾಗಾದ್ರೆ ಎಲ್ಲೆಲ್ಲಿ ಏನೇನು ಎಷ್ಟು ಸ್ಥಾನಗಳನ್ನು ಗಳಿಸಬಹುದು ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಜ್ಯೋತಿಷ್ಯದ ಭವಿಷ್ಯವಾಣಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆಯ ಮತದಾನ ಅಂತಿಮವಾಗಿದೆ. ರಾಜಕೀಯ ವಲಯದಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಜೋರಾಗಿ ನಡೀತಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲು ಕಂಡಿದ್ದಂಥ ಬಿಜೆಪಿ ಹಾಗೂ ಜೆಡಿಎಸ್ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲುವಂತಹ ನಿಟ್ಟಿನಲ್ಲಿ ತಂತ್ರಗಾರಿಕೆಯನ್ನು ನಡೆಸಿತ್ತು. ಆದರೆ ಕಮಲದಳ ನಾಯಕರ ನಿರೀಕ್ಷೆಯಂತೆ ಇಪ್ಪತ್ತೆಂಟು ಕ್ಷೇತ್ರವನ್ನ ಗೆಲ್ಲೋದು ಅಸಾಧ್ಯ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರನೆ. ಹೌದು, ದೇಶದ ಮುಂದೆ ಚುಕ್ಕಾಣಿಯನ್ನು ಹಿಡಿಯೋದು ಯಾರು? ಕರ್ನಾಟಕದಲ್ಲಿ ಕಳೆದ ಬಾರಿಯಷ್ಟೇ ಸೀಟನ್ನು ಬಿಜೆಪಿ ಗೆಲ್ಲುತ್ತಾ, ಹಾಗೇನೆ ದೇಶದಲ್ಲಿ ನಾನೂರಕ್ಕೂ ಹೆಚ್ಚು ನಂಬರ್ಗಳನ್ನು ಬಿಜೆಪಿ ಅಂದರೆ ಎನ್ ಡಿ ಎ ಒಕ್ಕೂಟ ಗೆಲ್ಲುತ್ತಾ, ಹೀಗೆ ಮೂರ್ನಾಲ್ಕು ಮೂರ್ನಾಲ್ಕು ವಿಚಾರಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿದ್ವು. ಹಾಗೇನೆ ಮೂರನೇ ಹಂತದ ಮತದಾನ ಮುಗಿದ ಬಳಿಕ ರಾಶಿಫಲಗಳ ಲೆಕ್ಕಾಚಾರವನ್ನು ಹಾಕಿ ಜ್ಯೋತಿಷ್ಯ ಭವಿಷ್ಯವನ್ನ ಖ್ಯಾತ ಜ್ಯೋತಿಷಿಯಾಗಿರುವಂಥ ಕೆ ಎಂ ಸಿನ್ಹಾ ನುಡಿದಿದ್ದಾರೆ. ಹಾಗಾದ್ರೆ ಅವರ ಪ್ರಕಾರ ಎಲ್ಲೆಲ್ಲಿ ಏನೇನು ಯಾವ್ಯಾವ ನಂಬರ್ಸ್ ಬರಬಹುದು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ದೇಶದಾದ್ಯಂತ ಒಟ್ಟು ಏಳು ಹಂತದ ಚುನಾವಣೆ ಈಗಾಗಲೇ ಒಂದು ಮೂರು ಹಂತವನ್ನು ಮುಗಿಸಿಬಿಟ್ಟಿದೆ. ಏಳು ಹಂತದಲ್ಲಿ ಕರ್ನಾಟಕದಲ್ಲಿ ಎರಡು ಹಂತದ ಮತದಾನ ನಡೆದಿದೆ. ದಕ್ಷಿಣದ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಚುನಾವಣೆಯ ನಾಲ್ಕನೇ ಹಂತದಲ್ಲಿ ನಡೆಯಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಂತೆ ಈ ಬಾರಿಯೂ ಕೂಡ ದೇಶದಾದ್ಯಂತ ಮೋದಿ ಅಲೆ ಕೈ ಹಿಡಿದಿಲ್ಲ ಎನ್ನುವಂತಹ ಮೋದಿಯ ಅಲೆ ಕೈ ಹಿಡಿಯುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ ಇದೆ. ಆ ಅಂಶದ ಮೇಲೆ ಚರ್ಚೆಗಳು ನಡೀತಾ ಇದೆ. ಆದರೆ ಕರ್ನಾಟಕ ಸೇರಿದಂತೆ ನಾಲ್ಕು ರಾಜ್ಯಗಳಲ್ಲಿ ಬಿಜೆಪಿಗೆ ಹಿನ್ನಡೆ ಆಗುತ್ತೆ ಅನ್ನುವಂಥ ಮಾತುಗಳು ಕೇಳಿಬಂದಿದೆ. ಇತ್ತ ಕರ್ನಾಟಕ, ಬಿಹಾರ, ಮಹಾರಾಷ್ಟ್ರ ಮತ್ತು ಪಂಜಾಬ್ನಲ್ಲಿ ಬಿಜೆಪಿಗೆ ಈ ಬಾರಿ ಚುನಾವಣೆಯಲ್ಲಿ ಭಾರಿ ಹೊಡೆತಗಳು ಬೀಳಲಿದೆ ಅನ್ನುವಂಥ ಈ ಹಿಂದೆ ಕೇಳಿ ಬಂದಂಥ ಮಾತುಗಳು. ಅದಕ್ಕೆ ಪೂರಕವಾಗಿ ಈಗ ಜ್ಯೋತಿಷ್ಯದಲ್ಲಿ ಏನಿದೆ ಅದನ್ನು ನೋಡ್ತಾ ಹೋಗೋಣ ಬನ್ನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಹೀನಾಯವಾಗಿ ಸೋಲನ್ನು ಕಂಡಿತು. ಅಲ್ಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಬರೋಬ್ಬರಿ ನೂರ ಮೂವತ್ತೈದು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ರಾಜ್ಯ ಸರ್ಕಾರದಲ್ಲಿ ಒಂದು ಕಮಾಲನ್ನೇ ಮಾಡ್ತು, ಸರ್ಕಾರವನ್ನು ರಚನೆ ಮಾಡ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಆಡಳಿತಾರೂಢ ಕಾಂಗ್ರೆಸ್ಗೆ ಒಂದು ದೊಡ್ಡ ಸವಾಲಿದೆ. ಆದರೆ ಕಾಂಗ್ರೆಸ್ಗೆ ಸೋಲಿನ ರುಚಿಯನ್ನು ತೋರಿಸೋದಕ್ಕೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯನ್ನು ಮಾಡಿಕೊಂಡು ಚುನಾವಣೆಯನ್ನು ಎದುರಿಸ್ತಿದೆ. ಇಪ್ಪತ್ತೆಂಟು ಕ್ಷೇತ್ರವನ್ನು ಗೆಲ್ಲುವ ನಿರೀಕ್ಷೆಯಲ್ಲಿದ್ದಂಥ ಕಮಲ ದಳ ನಾಯಕರಿಗೆ ಶಾಕ್ ಎದುರಾಗಿದೆ. ಕರ್ನಾಟಕದಲ್ಲಿ ಬಿಜೆಪಿ ಮೈತ್ರಿಕೂಟ ಹದಿನೆಂಟರಿಂದ ಇಪ್ಪತ್ತು ಸ್ಥಾನವನ್ನು ಮಾತ್ರ ಗೆಲ್ಲುವ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತು ಸ್ಥಾನವನ್ನು ಮಾತ್ರ ಗೆಲ್ಲುವಂಥ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಖ್ಯಾತ ಜ್ಯೋತಿಷಿ ಕೆ ಎಂ ಸಿನ್ಹಾ ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಅಲ್ಲದೆ ಬಿಜೆಪಿ ಮೈತ್ರಿಕೂಟ ನಾನೂರು ಸ್ಥಾನ ಗೆಲ್ಲುವಂಥ ಸಾಧ್ಯತೆ ಇಲ್ಲ ಅನ್ನುವಂತಹ ಭವಿಷ್ಯವನ್ನು ಕೂಡ ನುಡಿದಿದ್ದಾರೆ. ಇದು ಈಗ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಯ ಕೇಂದ್ರಬಿಂದು ಆಗಿದೆ. ಇನ್ನು ಕೇರಳ ಮತ್ತು ತಮಿಳುನಾಡಿನಲ್ಲಿ ಒಂದೊಂದು ಸೀಟನ್ನು ಬಿಜೆಪಿ ಗೆಲ್ಲಬಹುದು ಅಂತೇಳಿ ಈ ಭವಿಷ್ಯದಲ್ಲಿ ಉಲ್ಲೇಖ ಆಗಿದೆ. ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿಗಿಂತ ಹೆಚ್ಚಿನ ಸ್ಥಾನವನ್ನು ಬಿಜೆಪಿ ಗೆಲ್ಲಲಿದೆ. ಅಲ್ಲದೆ ಹಲವು ರಾಜ್ಯಗಳಲ್ಲಿ ಬಿಜೆಪಿ ಎಷ್ಟು ಸ್ಥಾನವನ್ನು ಗೆಲ್ಲಲಿದೆ ಅಂತ ಹೇಳ್ಬಿಟ್ಟು ಸಿನ್ಹಾ ಇಲ್ಲಿ ಎಕ್ಸ್ಪ್ಲೈನ್ ಅನ್ನ ಮಾಡ್ತಾ ಹೋಗ್ತಾರೆ. ಕರ್ನಾಟಕದಲ್ಲಿ ಬಿಜೆಪಿ ಹದಿನೆಂಟರಿಂದ ಇಪ್ಪತ್ತು ಸ್ಥಾನವನ್ನು ಗೆಲ್ತದೆ. ಬಿಜೆಪಿ ಅಂತ ಹೇಳಿದ್ರೆ ಜೆ ಡಿ ಎಸ್ ಮತ್ತು ಬಿಜೆಪಿಯ ಮೈತ್ರಿ ಒಕ್ಕೂಟದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸ್ಥಾನವನ್ನು ಗೆಲ್ಲುತ್ತೆ ಎನ್ನುವಂಥ ಭವಿಷ್ಯವಾಣಿಯನ್ನು ಹೇಳಿದ್ದಾರೆ. ಇನ್ನು ಉಳಿದಂತಹ ಸುಮಾರೊಂದು ಹತ್ತು ಸ್ಥಾನವನ್ನು ಕಾಂಗ್ರೆಸ್ ಗೆಲ್ಲಬಹುದು ಅಂತ ಹೇಳಿ, ಅದು ಎರಡು ಆ ಕಡೆ ಈ ಕಡೆಯೂ ಕೂಡ ಆಗಬಹುದು. ಆಂಧ್ರ ಪ್ರದೇಶದ ಇಪ್ಪತ್ತೈದು ಸ್ಥಾನಗಳ ಪೈಕಿ ಮೂರರಿಂದ ಐದು ಸ್ಥಾನವನ್ನ ಇಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಷ್ಟೇ ಎನ್ನುವಂತಹ ಲೆಕ್ಕಾಚಾರ ಇದೆ ಭವಿಷ್ಯವಾಣಿಯಲ್ಲಿ. ಅಸ್ಸಾಂನ ಹದಿನಾಲ್ಕು ಸ್ಥಾನಗಳ ಪೈಕಿ ಹನ್ನೆರಡು ಸ್ಥಾನಗಳು, ಬರೋಬ್ಬರಿ ಹನ್ನೆರಡು ಸ್ಥಾನಗಳಲ್ಲಿ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ಲೆಕ್ಕಾಚಾರ ಇದ್ರೆ, ಬಿಹಾರದ ನಲವತ್ತರ ಪೈಕಿ ಇಪ್ಪತ್ತೆಂಟರಿಂದ ಮೂವತ್ತೊಂದು, ಇನ್ನು ಹತ್ತು ಮಾತ್ರ ಉಳಿದವರಿಗೆ ಇಪ್ಪತ್ತೆಂಟರಿಂದ ಮೂವತ್ತೊಂದು ಸ್ಥಾನಗಳನ್ನು ಬಿಹಾರದಲ್ಲಿ ಗೆಲ್ತಾರೆ ಬಿಜೆಪಿಯವರು ಅನ್ನುವಂತಹ ಲೆಕ್ಕಾಚಾರ ಇದೆ. ಛತ್ತೀಸ್ಗಢದಲ್ಲಿ ಹನ್ನೊಂದು ಸ್ಥಾನಗಳ ಪೈಕಿ ಹತ್ತು ಸ್ಥಾನಗಳನ್ನು ಗೆಲ್ಲೋದು ಫಿಕ್ಸ್ ಆಗಿದೆ. ಅಲ್ಲಿಗೆ ಬಿಜೆಪಿಯ ಬಹುಮತ. ದೆಹಲಿಯಲ್ಲಿ ಏಳು ಸ್ಥಾನಗಳ ಪೈಕಿ ಏಳು ಸ್ಥಾನವನ್ನು ಕೂಡ ಬಿಜೆಪಿಯೇ ಗೆಲ್ಲುತ್ತೆ ಅನ್ನೋದು ಜ್ಯೋತಿಷ್ಯವಾಣಿಯಲ್ಲಿರುವಂತಹ ಲೆಕ್ಕಾಚಾರ. ಗುಜರಾತ್ನ ಇಪ್ಪತ್ತಾರು ಸ್ಥಾನಗಳ ಪೈಕಿ ಇಪ್ಪತ್ತಾರು ಸ್ಥಾನವನ್ನು ಕೂಡ ಬಿಜೆಪಿ ಗೆಲ್ಲುತ್ತೆ, ಡೌಟೇ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಿರುವಂಥ ವಿಚಾರ. ಹಾಗೇನೆ ಹರಿಯಾಣದಲ್ಲಿ ಹತ್ತು ಸ್ಥಾನಗಳ ಪೈಕಿ ಆರರಿಂದ ಏಳು ಸ್ಥಾನಗಳು, ಜಮ್ಮು ಕಾಶ್ಮೀರದಲ್ಲಿ ಆರರ ಪೈಕಿ ನಾಲ್ಕು ಸ್ಥಾನಗಳು, ಜಾರ್ಖಂಡ್ನ ಹದಿನಾಲ್ಕು ಸ್ಥಾನಗಳ ಪೈಕಿ ಹನ್ನೆರಡು, ಉತ್ತರ ಪ್ರದೇಶದ ಎಂಬತ್ತು ಸ್ಥಾನಗಳ ಪೈಕಿ ಎಪ್ಪತ್ತು, ಕೇರಳದ ಇಪ್ಪತ್ತು ಸ್ಥಾನಗಳ ಪೈಕಿ ಕೇವಲ ಒಂದು, ಮಧ್ಯಪ್ರದೇಶದ ಇಪ್ಪತ್ತೊಂಬತ್ತು ಸ್ಥಾನಗಳ ಪೈಕಿ ಇಪ್ಪತ್ತೆಂಟು ಕ್ಷೇತ್ರವನ್ನು ಬಿಜೆಪಿ ಗೆದ್ದರೆ, ಮಹಾರಾಷ್ಟ್ರದ ನಲವತ್ತೆಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ತೆಂಟರಿಂದ ಮೂವತ್ತೊಂದು ಇಪ್ಪತ್ತೆಂಟರಿಂದ ಮೂವತ್ತೊಂದು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ.
ಇನ್ನು ದೊಡ್ಡ ಲೋಕಸಭಾ ಕ್ಷೇತ್ರವನ್ನು ಹೊಂದಿರುವಂಥ ಉತ್ತರ ಪ್ರದೇಶ ರಾಜ್ಯದಲ್ಲಿ ಎಂಬತ್ತು ಸ್ಥಾನಗಳಿದ್ದಾವೆ. ಅದರಲ್ಲಿ ಎಪ್ಪತ್ತು, ಬರೋಬ್ಬರಿ ಎಪ್ಪತ್ತು ಸ್ಥಾನವನ್ನು ಬಿಜೆಪಿ ಗೆಲ್ಲುತ್ತೆ. ಇನ್ನು ಹತ್ತು ಮಾತ್ರ ಉಳಿದವರಿಗೆ. ತಮಿಳುನಾಡಿನಲ್ಲಿ ಮೂವತ್ತೆಂಟು ಸ್ಥಾನಗಳ ಪೈಕಿ ಒಂದರಿಂದ ಎರಡು, ಕೇವಲ ಒಂದರಿಂದ ಎರಡು ಸ್ಥಾನವನ್ನು ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ. ಹೀಗೆ ಜ್ಯೋತಿಷ್ಯದಲ್ಲಿ ಈ ರೀತಿ ಲೆಕ್ಕಾಚಾರ ಬಂದಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಬಟ್ ಇದು ಆ ಕಡೆ ಈ ಕಡೆ ಆಗೋದಿಲ್ವಾ, ಇದೇ ನಿಖರವಾಗಿರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಇದು ನಿಖರ ಅಂತೇಳಿ ಹೇಳೋಕ್ಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಮತದಾರನ ಮನದಾಳವನ್ನು ಅರ್ಥ ಮಾಡ್ಕೊಳ್ಳೋಕೆ ಯಾರಿಂದನೂ ಕೂಡ ಸಾಧ್ಯವಿಲ್ಲ. ಈ ಹಿಂದೆ ಅದೆಷ್ಟೋ ಜ್ಯೋತಿಷ್ಯವಾಣಿಗಳು ಸುಳ್ಳಾಗಿದ್ದಾವೆ, ಅದೆಷ್ಟೋ ಜ್ಯೋತಿಷ್ಯವಾಣಿಗಳು ಸತ್ಯವೂ ಕೂಡ ಆಗಿದ್ದಾವೆ. ಹಾಗಂತೇಳಿ ಇಲ್ಲಿ ಹೇಳಿದೆಲ್ಲವೂ ಕೂಡ ನಿಜ ಆಗುತ್ತೆ, ಹಾಗೇ ಹೋಗುತ್ತೆ ಅಂತ ಹೇಳಿ ಯಾರು ಕೂಡ ನಂಬೋಕೆ ಸಾಧ್ಯವಿಲ್ಲ. ಆಮೇಲೆ ಇಲ್ಲಿ ಕರ್ನಾಟಕದ ವಿಚಾರಕ್ಕೆ ಬಂದ್ರೆ ಸದ್ಯಕ್ಕಂತೂ ಹದಿನೆಂಟು ಸ್ಥಾನವನ್ನು ಬಿಜೆಪಿ ಗೆಲ್ಲುವಂತಹ ಒಂದು ಮುಖಚಹರೆ ಕಾಣಿಸ್ತಿಲ್ಲ ಬಿಜೆಪಿ ಪಾರ್ಟಿಗೆ. ಯಾಕಂತ ಹೇಳಿದ್ರೆ ಹಲವು ವಿಚಾರಗಳಿದ್ದಾವೆ. ಹಲವು ವಿಚಾರಗಳು ಅಂತ ಹೇಳಿದ್ರೆ ಈ ಸೆಕೆಂಡ್ ರೌಂಡ್ ಎಲೆಕ್ಷನ್ ಆಯ್ತು ನೋಡಿ, ಹದಿನಾಲ್ಕು ಸ್ಥಾನಗಳಿಗೆ ಎರಡನೇ ಹಂತದ ಎಲೆಕ್ಷನ್ ಆಯ್ತಲ್ಲ, ಆವಾಗ ಕಂಪ್ಲೀಟ್ ಆಗಿ ಈ ಪೆನ್ಡ್ರೈವ್ ವಿಚಾರ ಪೀಕ್ನಲ್ಲಿತ್ತು. ಮೊದಲ ಸುತ್ತಿನಲ್ಲಿ ಅಷ್ಟು ಪೀಕಿಗೆ ಹೋಗಿರ್ಲಿಲ್ಲ, ಕೇವಲ ಮೂರು ದಿನ ಆಗಿತ್ತು, ಕೆಲವರಿಗೆ ಮಾತ್ರ ಗೊತ್ತಿತ್ತು, ಹಾಸನ ಬಿಟ್ಟರೆ ಹೊರಗಿನವ್ರಿಗೆ ಗೊತ್ತಿರಲಿಲ್ಲ. ಬಟ್ ಸೆಕೆಂಡ್ ರೌಂಡ್ ಆಗುವಾಗ ಹಾಗಲ್ಲ, ಪೀಕ್ನಲ್ಲಿತ್ತು ಇದೇ ವಿಚಾರ. ಹೀಗಾಗಿ ಈ ವಿಚಾರ ಈಗ ಮುನ್ನೆಲೆಗೆ ಬೇರೆ ಬಂದಿತ್ತು. ಇದು ಇಂಪ್ಯಾಕ್ಟ್ ಮಾಡಿಯೇ ಮಾಡುತ್ತೆ ಅನ್ನೋದು ಕೆಲವರ ಅಭಿಪ್ರಾಯ. ರಾಜಕೀಯ ಪಂಡಿತರು ಕೂಡ ಇದನ್ನೇ ಹೇಳ್ತಿದ್ದಾರೆ. ಹೀಗಾಗಿ ಇಲ್ಲಿ ಬಿಜೆಪಿ ಅಷ್ಟು ಸ್ಥಾನಗಳನ್ನು ಗೆಲ್ಲೋಕೆ ಸಾಧ್ಯವಿಲ್ಲ, ಹದಿನೈದರ ಒಳಗೆ ಮಾತ್ರ ಹತ್ತರಿಂದ ಹನ್ನೆರಡು ಸ್ಥಾನಗಳನ್ನ ಇಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರವನ್ನ ಹಾಕ್ತಾರೆ. ಹೀಗಾಗಿ ಹದಿನೈದು ಸ್ಥಾನ ಹೆಚ್ಚು ಕಡಿಮೆ ಬರ್ಬೋದು, ಇನ್ನುಳಿದಂತಹ ಹದಿಮೂರು ಸ್ಥಾನ ಕಾಂಗ್ರೆಸ್ ಪಾಲಿಗೆ ಹೋಗುತ್ತೆ ಅನ್ನೋದು ಇಲ್ಲಿ ಕೆಲವರ ರಾಜಕೀಯ ಪಂಡಿತರ ಮತ್ತು ರಾಜಕೀಯವಾಗಿ ಒಂದಷ್ಟು ಅನುಭವವುಳ್ಳವರ ಅಭಿಪ್ರಾಯ. ಬಟ್ ಅದೇನೇ ಇದ್ರೂ ಕೂಡ, ಏನೇ ಆದ್ರೂ ಕೂಡ ಅಂತಿಮವಾಗಿ ಮೋದಿ ಪ್ರಧಾನಿ ಆಗೋದಂತೂ ಕನ್ಫರ್ಮು. ಬಟ್ ಮೋದಿ ಪ್ರಧಾನಿ ಆಗೋದು ಎಷ್ಟು ವರ್ಷಗಳ ಕಾಲ ಅನ್ನೋದು ಈಗಿರುವಂಥ ಪ್ರಶ್ನೆ. ಅದರ ಬಗ್ಗೆನೇ ಈಗ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಅದಕ್ಕೆ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಇನ್ನೂ ಕೆಲವು ದಿನಗಳ ಕಾಲ ಕಾಯಲೇಬೇಕು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ನಂಬರ್ ಬಗ್ಗೆ, ಈ ನಂಬರ್ ಜ್ಯೋತಿಷ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಯಾವ ಸ್ಟೇಟ್ನ ಫಿಗರ್ ಕರೆಕ್ಟಾಗಿ ಬರಬಹುದು ಅಂತೇಳಿ ಅನ್ಸುತ್ತೆ? ಓವರ್ ಆಗಿ ನಿಮ್ಮ ಅಭಿಪ್ರಾಯ, ಕರ್ನಾಟಕದಲ್ಲಿ ಎಷ್ಟು ಸ್ಥಾನವನ್ನು ಬಿಜೆಪಿ ಗೆಲ್ಬೋದು ಮತ್ತು ಇವರು ಎಷ್ಟು ಸ್ಥಾನವನ್ನು ಗೆಲ್ಬೋದು, ಎಲ್ಲದರ ಬಗ್ಗೆನೂ ಕೂಡ ಡೀಟೇಲ್ ಆದಂತಹ ಒಂದಷ್ಟು ಲೆಕ್ಕಾಚಾರಗಳು ನಿಮಗೇನಾದರೂ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.